Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ Thursday ಅಂದರೆ ಗುರುವಾರದ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಗುರುವಾರದ ಎಪಿಸೋಡು ನಿಜವಾಗ್ಲೂ ಕೂಡ ತುಂಬಾ ಸೂಪರ್ ಡೂಪರ್ ಆಗಿತ್ತು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ಸೂಪರ್ ಆಗಿತ್ತು ಎಪಿಸೋಡು. ಅಂದರೆ ಬಿ ಬಿ ಕಾಲೇಜ್ ಏನಿದೆ ಅದು ನಿನ್ನೆಗೆ ಆಯಿತಾ ಮುಕ್ತಾಯ ಆಯಿತು ಅಂತಲೇ ಹೇಳ್ಬೋದು. ಸೂಪರಾಗಿತ್ತು. ಓಕೆ, ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆಗಿದ್ದೆ ಏನು ನಮ್ಮ ಗಿಲ್ಲಿಯವರು ಮಾಡಿದಂತಹ ಒಂದು ಸತ್ಯಾಗ್ರಹ ಏನಿದೆ ಅದು ಇನ್ನೂ ಕೂಡ ಮುಂದುವರೆದಿತ್ತು ಅಂತಲೇ ಹೇಳ್ಬೋದು. ಗಿಲ್ಲಿ ನಟನಿಗೆ ಎಲ್ಲರೂ ಕೂಡ ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಬುದ್ಧಿವಾದ ಹೇಳ್ತಾ ಇದ್ರು. ರಿಷಾ ಗೌಡ ಅವರೆಲ್ಲ ನಿನ್ನಿಂದ ನೋಡು ನಾವು ಗೆದ್ದಿದ್ದು ವೇಸ್ಟ್ ಆಯ್ತಲ್ಲ ಹಾಗೆ ಹೇಗೆ ಅಂತ. ಬಟ್ ಗಿಲ್ಲಿ ನಟ ಯಾರು ಏನೇ ಹೇಳಿದ್ರು ಕೂಡ ಅವ್ರು ಏನು ತಗೊಂಡಿದ್ರಲ್ವ ಸ್ಟ್ಯಾಂಡು, ಅದರಿಂದ ಒಂದು ಇಂಚು ಕೂಡ ಮುಂದೆ ಬರಲಿಲ್ಲ. ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಆಯಿತು. ಯಾಕೆಂತಂದರೆ ಎಷ್ಟೇ ಕಾಮಿಡಿ ಮಾಡಿದರೂ ಕೂಡ ಗಿಲ್ಲಿ ನಟ ಗಿಲ್ಲಿ ನಟ ಏನೇ ಸ್ಟ್ಯಾಂಡ್ ತಗೊಂಡ್ರು ಕೂಡ ಅದು ಬದ್ಧವಾಗಿ ನಿಲ್ತಾರೆ ಅನ್ನೋದು ಇದರಲ್ಲಿ ಗೊತ್ತಾಯಿತು. ಏಕೆ ಅಂತಂದರೆ ತುಂಬ ಎಲ್ಲರೂ ಕೂಡ ನಮ್ಮ ಗಿಲ್ಲಿ ನಟನಿಗೆ ಬುದ್ಧಿವಾದ, ಇನ್ಕ್ಲೂಡಿಂಗ್ ಚಂದ್ರಪ್ರಭಾ ಆಯಿತಾ, ರಿಷಾ ಗೌಡ, ಆಮೇಲೆ ಎಲ್ಲರೂ ಕೂಡ ಅಭಿಷೇಕ್ ಇರ್ಬೋದು, ಅದೇ ರೀತಿ ಸೂರಜ್ ಇರ್ಬೋದು, ಎಲ್ಲರೂ ಕೂಡ ನೀನು ಮಾಡಿದ ತಪ್ಪು ಗಿಲ್ಲಿ, ನೀನು ಮಾಡಿದ ತಪ್ಪು ಗಿಲ್ಲಿ ಅಂದರೆ ಗಿಲ್ಲಿ ಒಂದೇ ಮಾತು ಹೇಳಿದ್ದು, ಹಾಗಾದ್ರೆ ನಾನು ಗೇಮ್ ಮಾಡಿಲ್ವಾ, ನನ್ನ ಓಟನ್ನ ನಾನು ಹಾಕ್ಕೊಂತೀನಿ ಆಯಿತಾ, ನನಗೊಬ್ಬರಿಗೆ ಓಟ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಆಯಿತಾ ನನ್ನ ಓಟ್ ನಾನು ಹಾಕೊಳ್ಳೋದ್ರಲ್ಲಿ ತಪ್ಪೇನಿದೆ ಆಯಿತಾ, ನಾನು ರಾಶಿಕನಿಗಿಂತ ಸೂಪರಾಗಿ ಗೇಮ್ ಮಾಡಿದ್ದೀನಿ, ಹಾಗಾಗಿ ನನ್ನ ಓಟು ನಾನು ಹಾಕ್ಕೊಂತೀನಿ ಅಂತ ಹೇಳ್ಬಿಟ್ಟು ನಮ್ಮ ಗಿಲ್ಲಿ ನಟ ಅದು ಕಂಟಿನ್ಯೂ ಆಗ್ತಾನೆ ಇತ್ತು, ಆಗ್ತಾ ತುಂಬ ಹೊತ್ತು ಅದೇ ಕಂಟಿನ್ಯೂ ಆಗ್ತಾಯಿತ್ತು. ಬಟ್ ಗಿಲ್ಲಿ ನಟ ಎಲ್ಲೂ ಕೂಡ ಅವರು ಅವ್ರ ಸ್ಟ್ಯಾಂಡನ್ನು ಬಿಟ್ಕೊಡ್ಲಿಲ್ಲ. ಅದನ್ನು ನಮ್ಮ ಕ್ಯಾಪ್ಟನ್ ಆದಂತಹ ರಘು ಅವರೇ ಅಪ್ರಿಷಿಯೇಟ್ ಮಾಡಿದರು. ಮತ್ತು ರಕ್ಷಿತಾ ಕೂಡ ನಿನ್ನ ಸ್ಟ್ಯಾಂಡಲ್ಲಿ ನೀನು ನಿಂತಿದ್ಯಾ ಬಿಡು, ನೀನು ಮಾಡಿದ್ದೆ ಒಳ್ಳೇದಾಯಿತು ಅನ್ನೋ ರೀತಿ ನಮ್ಮ ಕ್ಯಾಪ್ಟನ್ ರಘು ಅವರು ಹೇಳಿದರು. ಅದಾದ ನಂತರ ಒಂದು ಏನಪ್ಪ ಅಂತಂದರೆ ಯಾರು ಈ ಸರಿ ಕ್ಯಾಪ್ಟನ್ ಒಂದು ಆಯ್ಕೆಗೆ ಒಂದು ಓಟ್ ಹಾಕೋದು ಆಯಿತಾ. ನನಗೆ ಅಶ್ವಿನಿ ಗೌಡ ಮತ್ತು ಕಾಕ್ರೋಚ್ ಸುಧಿಯವ್ರು ಬಂದುಬಿಟ್ಟು ಜಾನ್ವಿಗೆ ಓಟ್ ಹಾಕಿದ್ರು. ಅಂದರೆ ಜಾನ್ವಿ ಓಕೆ ನಮಗೆ ಬೆಸ್ಟ್ ಅನಿಸಿದ್ದಾರೆ ಅಂತೇಳಿ ಜಾನ್ವಿಗೆ ಓಟ್ ಹಾಕಿದ್ರು. ನಮ್ಮ ಗಿಲ್ಲಿ ನಟ ಮಾತ್ರ ಯಾರು ಏನಾದರೂ ಪರವಾಗಿಲ್ಲ, ನನ್ನ ಓಟ್ ಕಾವ್ಯನ್ಗೆ, ಅವ್ರು ಫಿಕ್ಸು ನಮ್ಮ ಗಿಲ್ಲಿ ನಟ, ಗಿಲ್ಲಿ ನಟ ಕಾವ್ಯನ್ಗೆ ಓಟ್ ಹಾಕಿದ್ರು. ಮತ್ತು ಇನ್ನೊಂದೇನು ಗೊತ್ತಾ, ತುಂಬ ಜನ ರಾಶಿಕನ ಹೆಸರು ಹೇಳಿದರು, ಆಮೇಲೆ ಎಲ್ಲರ ಹೆಸ್ರು ಮೇಂಟೈನ್ ಮಾಡಿದರು ಆಯಿತಾ, ಎಲ್ಲರ ಹೆಸ್ರು ಮೇಂಟೈನ್ ಮಾಡಿದರು. ಅದಾದ ನಂತರ ನೋಡಿ ರಿಯಲ್ ಗೇಮ್ ಸ್ಟಾರ್ಟ್ ಆಗಿದ್ದೆ ಅಲ್ಲಿ. ನನಗಂತೂ ಅಯ್ಯಯ್ಯೋ ಸಖತ್ತು, ನಾನು ಹ್ಯಾಪಿಯಾಗಿ ಎಂಜಾಯ್ ಮಾಡಿದೆ ನಾನು. ನಂಗೆ ಇನ್ನೊಂದೇನು ಗೊತ್ತಾ, ಒಬ್ಬರು ತುಂಬ ಸ್ಟ್ರಾಂಗ್ ಪರ್ಸನ್ ಇರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರು ಅವ್ರು ತಿಳ್ಕೊಂಡಿರ್ತಾರೆ, ಏ ನಾನು ಆನೆ ನಡೆದಿದ್ದೆ ದಾರಿ, ನಾನು ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ. ಬಟ್ ಸಮ್ಟೈಮ್ಸ್ ಆ ಆನೆ ಪಳಗಿಸೋಕ್ಕೂ ಕೂಡ ಒಂದು ಮಾವುತ ಇದ್ದಾರೆ ಅನ್ನೋದು ಆ ಆನೆಗೆ ಗೊತ್ತಾದರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆ ಅಂತಂದರೆ ಏನು ಅಶ್ವಿನಿ ಗೌಡನೇ ಕರೀತಾರೆ ಯಾರನ್ನ, ಕಾವ್ಯನ. ಈ ಒಂದೇನು ಮು ಲಿವಿಂಗ್ ಏರಿಯಾದಲ್ಲಿ ಇದೆಲ್ಲ ಮುಗ್ದಾದ ನಂತರ ಪಾಪ ಅವ ಕಾವ್ಯ ಏನೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಶ್ವಿನಿ ಗೌಡನ ಹತ್ರ. ಬಟ್ ಅಶ್ವಿನಿ ಗೌಡನೇ ತಾನಾಗಿ ಕರೀತಾರೆ ಕಾವ್ಯನ, ನೀನು ಯಾಕೆ ಬಂದು ನನ್ನ ಹತ್ರ ಹೇಳಲಿಲ್ಲ, ಹಾಗಾಗಿ ಆಯಿತಾ ನೀನು ಬಂದು ಮಾತನಾಡಿದ್ದಿದ್ರೆ ನಾನು ಆ್ಯಕ್ಚುಲಿ ನಿನ್ಗೆ ವೋಟ್ ಮಾಡ್ತಿದ್ದೆ ಅನ್ನೋ ಒಂದು ರೀತಿಲಿ ಅಶ್ವಿನಿ ಗೌಡ ಹೇಳ್ತಾರೆ. ಬಟ್ ಕಾವ್ಯನ ಉತ್ತರ ಆ ಕಡೆಯಿಂದ ಏನಾಗಿರುತ್ತೆ ಅಂದರೆ, ನನಗೆ ಬೇಡಮ್ಮ, ನಾನು ನಾನು ನಿನ್ನ ಹತ್ರ ನನಗೆ ಆಯಿತಾ ಅವಶ್ಯಕತೆನೇ ಇಲ್ಲ, ನಾನು ನಿನ್ನನ್ನು ಬಂದು ಬಂದು ಕೇಳುವಂಥ ಅವಶ್ಯಕತೆನೇ ಇಲ್ಲ ನನಗೆ, ನನಗೆ ಬೇಡವೇ ಬೇಡ, ನೀನು ನನಗೆ ಓಟ್ ಹಾಕೋದೇ ಬೇಡ. ಅಂದರೆ ಕಾವ್ಯ ಅವರು ಅವ್ರ ಲೈನಲ್ಲಿ ಕ್ಲಿಯರ್ ಆಗಿದ್ದಾರೆ. ಯಾಕೆ ಅಂತಂದರೆ ಕಾವ್ಯನಿಗೆ ಗೊತ್ತು ಅಶ್ವಿನಿ ಗೌಡ ಒಂಥರ ಪಾಯ್ಸನ್ ಇದ್ದಾಗೆ, ಅಂದರೆ ಅದು ಯಾವಾಗ ಬೇಕಾದ್ರೂ ಆಯಿತಾ ವಿಷ ಕಕ್ಕುತ್ತೆ ಅಂತ ಗೊತ್ತು. ಯಾಕೆಂದರೆ ಅಶ್ವಿನಿ ಗೌಡ ನಾನು ನೋಡ್ದಂಗೆ she have a two head, ಅಂದರೆ she is a two head snake ಅಂತಾರಲ್ಲ, she is like a snake ಆಯಿತಾ. ಹಾಗಾಗಿ ಅವಳು ಯಾವಾಗ ಬೇಕಾದರೂ ಅಶ್ವಿನಿ ಗೌಡ ಯಾರಿಗೆ ಬೇಕಾದ್ರೂ ವಿಷ ಕಕ್ಕುವಂತಹ ಒಂದು ವ್ಯಕ್ತಿತ್ವ ಅಶ್ವಿನಿ ಗೌಡದು. ಅದು ತುಂಬ ಚೆನ್ನಾಗಿ ಕಾವ್ಯನಿಗೆ ಗೊತ್ತಿರೋದ್ರಿಂದ ಕಾವ್ಯ ಹೇಳ್ತಾರೆ, ನಂಗೆ ಅವಶ್ಯಕತೆನೇ ಇಲ್ಲ, ನಂಗೆ ಬೇ ನಿಮ್ಮ ಓಟೇ ಬೇಕಾಗಿಲ್ಲ ಅಶ್ವಿನಿ ಗೌಡರೇ ಅಂತೇಳಿ ಅಂತಾರೆ. ಆದರೆ ಯಾವಾಗ ಕಾವ್ಯ ಆ ರೀತಿ ಹೇಳ್ತಾಳೆ, ಅಶ್ವಿನಿ ಗೌಡನಿಗೆ ಅದು ತಡ್ಕೊಳಕ್ಕಾಗಲ್ಲ. ಅಂದರೆ ಅಶ್ವಿನಿ ಗೌಡನೊಂದು ಬುದ್ಧಿ ಇದೆ, ತಾನು ಏನು ಬೇಕಾದರೂ ಹೇಳ್ಬೋದು ಬೇರೆಯವ್ರಿಗೆ, ತಾನು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ಮಾತಾಡ್ಬೋದು, ತಾನು ಆಯಿತಾ ಎಷ್ಟು ಆಯಿತಾ ಲೋವಾಗಿ ಬೇಕಾದ್ರೂ ಅಂತ ಬಿಗ್ ರಿಯಾಲಿಟಿ ಶೋ ಅಲ್ಲಿ ಯಾರ ಬಗ್ಗೆ ಬೇಕಾದರೂ ಮಾತನಾಡ್ಬೋದು. ಬಟ್ ಆಪೋಸಿಟ್ ಪರ್ಸನ್ನು ನನಗೆ ಮಾತನಾಡಿದರೆ ನನಗೆ ಅದನ್ನು ಸಹಿಸೋಕ್ಕಾಗಲ್ಲ ಅಂತೇಳಿ ರೇಸ್ ಆಗೋದನ್ನು ನಾನು ತುಂಬ ಸರಿ ನೋಡಿದ್ದೀನಿ. ಆದರೆ ಇವತ್ತು ನಡೆದಿದ್ದೇನು ಗೊತ್ತಾ, ನಿಜವಾಗ್ಲೂ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ನಾನು ನನ್ನ ಪ್ರತಿ ಸರಿ ಹೇಳ್ತಾ ಇದ್ನಲ್ವಾ, ಅತ್ತೆಗೊಂದು ಕಾಲ ಆದರೆ ಸೊಸೆಗೊಂದು ಕಾಲ ಅಂದರೆ ಪ್ರತಿ ಸರಿನೂ ಹಾಗೇನೆ ಆಯಿತಾ. ಪ್ರತಿಯೊಬ್ಬರಿಗೂ ಒಂದು ಟೈಮ್ ಅಂತ ಬರುತ್ತೆ, ಆ ಟೈಮ್ ಬಂದಾಗ ಎಲ್ಲರೂ ತಿರುಗಿಸ್ಕೊಡ್ತಾ ಇರ್ತಾರೆ. ಅದು ಇವತ್ತು ಪ್ರೂವ್ ಆಯಿತು. ಆವಾಗ ಕಾವ್ಯ ಹೇಳೋದು, ನೀನು ಯಾರಮ್ಮ ನೀನು, ನೀನು ಯಾವಳು ನೀನು, ನೀನು ಯಾರು ನೀನು, ನೀನು you give respect take respect, ನೀನು ನನಗೆ ರೆಸ್ಪೆಕ್ಟ್ ಕೊಟ್ಟರೆ ನಾನು ನಿಂಗೆ ರೆಸ್ಪೆಕ್ಟ್ ಕೊಡ್ತೀನಿ. ಅವ್ರು ಕಾವ್ಯ ಕಂಟಿನ್ಯೂಸ್ ಆಗಿ ಮೇ ಬಿ I think ನಾನು ಅಬ್ಸರ್ವ್ ಮಾಡ್ದಂಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಇದೇ ಓಡ್ತು ಇದೇ ಓಡ್ತು. ಅಲ್ಲಿ ಕಾವ್ಯ ಭಕ್ತನೇ ಇಲ್ಲ ಅಶ್ವಿನಿ ಗೆಟ್ ಲಾಸ್ಟ್ ಆಯ್ತಾ, ಗೋ ಗೆಟ್ ಲಾಸ್ಟ್ ಅಂದರೆ ಕೊನೆಗೆ ಕಾವ್ಯ ಗೆಟ್ ಲಾಸ್ಟ್, ನಿನ್ನ ಹತ್ರ ಮಾತಾಡೋಕೆ ನಂಗೆ ಇಷ್ಟನೇ ಇಲ್ಲ ಕಣಮ್ಮ ಆಯಿತಾ. ಅಷ್ಟು ಚೆನ್ನಾಗಿ ಅಶ್ವಿನಿ ಗೌಡನ್ನ ಸೈಲೆಂಟ್ ಮಾಡಿದ್ದು ಇಲ್ಲಿವರೆಗೂ ಯಾರೂ ಇಲ್ಲ. ನಿಜವಾಗ್ಲೂ ಕಾವ್ಯ ಗ್ರೇಟ್ ಅಂತಲೇ ತಿಳ್ಕೊಬೋದು. ಆಮೇಲೆ ಏನು ಗೊತ್ತಾ ಒಂದು ವಿಷಯ, ಅಲ್ಲಿ ಕಾವ್ಯ ಮತ್ತು ಅಶ್ವಿನಿ ಗೌಡ ಏನು ಫೈಟಿಂಗ್ ಆಡ್ತಾ ಇದ್ದಾರೆ, ಬಟ್ ಅಲ್ಲಿ ಸುತ್ತ ಇರುವಂತಹ ಯಾರೂ ಕೂಡ ಅಂದರೆ ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಕೂಡ ಒಂದು ಮಾತಾಡದೆ ಸೈಲೆಂಟಾಗಿದ್ದರು. ಅಂದರೆ ಅಷ್ಟು ಕಂಟೆಸ್ಟೆಂಟ್ಗಳಿಗೆ ಗೊತ್ತು ಏನು ಅಶ್ವಿನಿ ಗೌಡ ಮಾತನಾಡ್ತಿದ್ದಾರೆ is wrong ಅನ್ನೋದು ಎಲ್ಲರಿಗೂ ಗೊತ್ತು. ಯಾಕೆಂತಂದರೆ ರಾಂಗನ್ನ ಸಪೋರ್ಟ್ ಮಾಡಿದರೆ ಸಪೋರ್ಟ್ ಮಾಡೋರು ಕೂಡ ತಪ್ಪೇ ಆಗ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಸೈಲೆಂಟಾಗಿರ್ತಾರೆ, ಯಾರೂ ಕೂಡ ಮಾತನಾಡಲ್ಲ. ಅದು ಇನ್ನೂ ಕೂಡ ಒಂಥರ ಅಶ್ವಿನಿ ಗೌಡಕ್ಕೆ ಶೇಮ್ ಆದಂಗೆ ಆಗುತ್ತೆ. ಛೇ, ನನ್ನ ಬಗ್ಗೆ ಯಾರು ಮಾತನಾಡ್ಲಿಲ್ವಲ್ಲ, ನನ್ನ ಪರ ಯಾರು ಸ್ಟ್ಯಾಂಡ್ ತಗೊಳ್ಳಿಲ್ವಲ್ಲ ಅಂತೇಳಿ ತುಂಬಾ ಒಂಥರ ಅವರಿಗೆ ಒಂಥರ ಮುಜುಗರ ಅಂತಲೇ ಹೇಳ್ಬೋದು. ಒಂಥರ ಸೈಲೆಂಟ್ ಆಗಿಬಿಡ್ತಾರೆ. ಆದರೂ ಬಿಡಲ್ಲ, ಮತ್ತೆ ಅವರು ಜಗಳಕ್ಕೆ ಹೋಗ್ತಾನೆ ಇರ್ತಾರೆ ಯಾರ ಹತ್ರ, ಕಾವ್ಯನ ಹತ್ರ. ಕೊನೆಗೆ ಯಾವಾಗ ಅಶ್ವಿನಿ ಗೌಡ ಹೇಳ್ತಾರೆ, ಅಶ್ವಿನಿ ಗೌಡ ಅನ್ನೋದು ಹೆಸರಲ್ಲ, ಇದೊಂದು ಪವರ್ ಕಾರ್ಡು, ಈ ಪವರ್ ಕಾರ್ಡನ್ನ ಕಾವ್ಯ ಉಪಯೋಗಿಸ್ತಿದ್ದಾರೆ, ನನ್ನ ನನ್ನನ್ನು ಇಟ್ಕೊಂಡು ನೀನು ಗೇಮ್ ಆಡ್ತಾ ಇದೀಯ ಅಂತ ಕಾವ್ಯನ್ಗೆ ಹೇಳ್ತಾರೆ. ನಾನು ಪವರ್ ಕಾರ್ಡ್ ಅನ್ನೋದನ್ನು ಕಾ ಅಶ್ವಿನಿ ಗೌಡ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಆ ಪವರ್ ಕಾರ್ಡು ಅಂತ ಮೆನ್ಷನ್ ಮಾಡಿದಾಗ ಕಾವ್ಯನ್ಗೆ ಇನ್ನೂ ಕೋಪ ಬರುತ್ತೆ. ಇನ್ನೂ ಅಂದರೆ ಇನ್ನೂ ಕೋಪ ಬರುತ್ತೆ. ನೀನು ಯಾವ ಸೀಮೆ ಪವನ್ ಪವರ್ ಕಾರ್ಡಮ್ಮ, ನೀನು ಯಾರು ನೀನು, ನಿನ್ನನ್ನು ಪವರ್ ಕಾರ್ಡಾಗಿ ಯೂಸ್ ಮಾಡಿ ನನಗೆ ಏನಾಗಬೇಕಾಗಿದೆ, ನೀನು ಪವರ್ ಕಾರ್ಡ್ ಅಂತ ನಿನಗೆ ನೀನು ಅಂದ್ಕೋಬೇಕಷ್ಟೇ, ನೀನು ಯಾವ ಸೀಮೆ ಪವರ್ ಕಾರ್ಡು, ನಿನ್ನನ್ನು ನಾನು ಯಾಕೆ ಯೂಸ್ ಮಾಡ್ಕೋಬೇಕು ಅಂಥೇಳಿ ನಮ್ಮ ಕಾವ್ಯ ಅಂತೂ ಬಿಟ್ಕೊಡೋದೇ ಇಲ್ಲ. ಅದ್ರ ಜೊತೆಗೆ ನಮ್ಮ ಚಿನ್ಕುರುಳಿ ಪಟಾಕಿ ರಕ್ಷಿತಾ ಕೂಡ ಎದ್ದು ನಿಂತು, ಹಾಗಾದರೆ ಅಶ್ವಿನಿ ಗೌಡ ಅವರೇ ನೀವು ಆಯಿತಾ ರಕ್ಷಿತಾ ಅನ್ನೋ ಒಂದು ಪವರ್ ಕಾರ್ಡನ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂತೇಳಿ ರಕ್ಷಿತಾ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಖಂಡಿತವಾಗ್ಲೂ ಕಾವ್ಯನ ಸಪೋರ್ಟಿಗೆ ನಿಂತಿದ್ದು ರಕ್ಷಿತಾ ಅಂತಲೇ ಹೇಳ್ಬೋದು. ನನಗೆ ನಂಗೆ ನಂಗೆ ತುಂಬ ಇಷ್ಟ ಆಯಿತು. ಕಾವ್ಯನ ಸಪೋರ್ಟಿಗೆ ರಕ್ಷಿತಾ ಖಂಡಿತವಾಗ್ಲೂ ನಿಂತಿದ್ದಲ್ದೇನೆ ಡಿಪೆಂಡ್ ಮಾಡಿದರು ಕಾವ್ಯನ. ಅಂದರೆ ನೀವು ಈಗ ಕಾವ್ಯನ್ಗೆ ಹೇಳ್ತಾ ಇದ್ದೀರಲ್ವ, ಅಶ್ವಿನಿ ಗೌಡ ಅವರೇ ನನ್ನ ನಾನು ಪವರ್ ಕಾರ್ಡು ನನ್ನನ್ನು ಕಾವ್ಯ ಯೂಸ್ ಮಾಡ್ತಿದ್ದಾಳೆ ಅಂತ, ಹಾಗಾದರೆ ರಕ್ಷಿತಾ ಎಂಬ ಪವರ್ ಕಾರ್ಡನ್ನು ಅಶ್ವಿನಿ ಗೌಡ ಯೂಸ್ ಮಾಡ್ತಾ ಇದ್ದಾರೆ ಹಾಗಾದರೆ ಅನ್ನೋದನ್ನ ಅವಳು ಓಪನ್ ಒಂದು ಓಪನ್ ಸ್ಟೇಟ್ಮೆಂಟೇ ಕೊಟ್ಬಿಟ್ಲು. ಆ್ಯಕ್ಚುಲಾಗಿ ಅಶ್ವಿನಿ ಗೌಡ ಟೋಟಲ್ ಲಾಸು. ಅಂದರೆ ಅವಳಿಗೆ ಮಾತಾಡೋಕೆ ಅಶ್ವಿನಿ ಗೌಡಗೆ ಮಾತೇ ಇಲ್ಲ, ಯಾಕೆಂದ್ರೆ ಯಾರ ಸಪೋರ್ಟು ಕೂಡ ಇಲ್ಲ. ಏ ಹೋಗೆ ಬಾರೆ ಅನ್ಬೇಡ, ಏ ನೀನು ತಾನು ಏನು, ಏ ಹೋಗಮ್ಮ ಕಂಡಿದ್ದೀನಿ ಕಡೆ ಕಾವ್ಯ, ಏ ಹೋಗಮ್ಮ ಕಡೆ ಕಂಡಿದ್ದೀನಿ ನಿನ್ನನ್ನು. ಅಂದರೆ ಎಷ್ಟು ಕಾವ್ಯನಿಗೆ ಅಶ್ವಿನಿ ಗೌಡನ ಬಗ್ಗೆ ಒಂದು ವಿರಕ್ತಿ ಹುಟ್ಟಿದೆ ಅಂದರೆ, ನಾನು ಒಂದು ತ್ರೀ ಫೋರ್ ವೀಕು ನಾನು ರೆಸ್ಪೆಕ್ಟ್ ಕೊಟ್ಟೆ, ಬಟ್ ನಾವು ಏನೇ ರೆಸ್ಪೆಕ್ಟ್ ಕೊಟ್ಟರು ಅಶ್ವಿನಿ ಗೌಡ ಆ ಕಡೆಯಿಂದ ನಮ್ಮನ್ನು ಕೀಳಾಗಿ ಮಾತನಾಡ್ತಾರೆ, ತಪ್ಪಾಗಿ ಮಾತನಾಡ್ತಾರೆ, ಅದು ನನಗೆ ಇಷ್ಟ ಇಲ್ಲ, ಇಂಥವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ನಂಗೆ ಅನಿಸ್ತಾನೂ ಇಲ್ಲ ಅಂತೇಳಿ ಕಾವ್ಯ ಓಪನ್ ಸ್ಟೇಟ್ಮೆಂಟು. ನೀನು ಹೋಗಮ್ಮ, ನೀನು ನೀನು ಯಾರಮ್ಮ, ನೀನು ಹೋಗು, ನೀನು ಗೆಟ್ ಲಾಸ್ಟ್ ಆಯಿತಾ. ಅಂದರೆ ಅಲ್ಲಿಗೆ ಅಶ್ವಿನಿ ಗೌಡ ಕತೆ ಟೋಟಲ್ ಟೋಟಲ್ ಮುಕ್ತಾಯ. ಅದಕ್ಕೆ ಹೇಳೋದಲ್ವಾ, ಯಾರು ಆಟನೂ ಯಾರ ಹತ್ರನೂ ನಡೆಯಲ್ಲ. ಒಂದು ಸ್ವಲ್ಪ ದಿನ ನೋಡ್ತಾರೆ, ಆಮೇಲೆ ಹೋಗಮ್ಮ ನಿನ್ನ ಹತ್ರ ಭಾರಿ ಜನ ನೋಡಿದೀವಿ ಅಂತಾರೆ. ನನಗಂತೂ ರಕ್ಷಿತಾ ಮತ್ತು ಕಾವ್ಯ ಅಶ್ವಿನಿ ಗೌಡನ ಸೈಲೆಂಟ್ ಮಾಡಿದ್ರಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಮಾತೇ ಇಲ್ಲ ಅಶ್ವಿನಿ ಗೌಡಗೆ. ಆಮೇಲೆ ನಮ್ಮ ಗಿಲ್ಲಿ ಬೇರೆ ಅದ್ರಲ್ಲಿ ಕಾಮಿಡಿ, ಆ ಮಳೆ ಬಂದು ನಿಂತಂಗಾಯ್ತು, ಇನ್ನೇನು ಗುಡುಗು ಬರೋಕ್ಕೆ ಸ್ಟಾರ್ಟ್ ಆಗುತ್ತಾ, ಮಿಂಚು ಬರೋಕ್ಕೆ ಸ್ಟಾರ್ಟ್ ಆಗುತ್ತಾ ಅಂತೇಳಿ ನಮ್ಮ ಗಿಲ್ಲಿ ನಟ ಕಾಮಿಡಿ ಮಾಡ್ತಾಯಿದ್ರು. ಆಮೇಲೆ ಅಶ್ವಿನಿ ಗೌಡ ಬರ್ತಾರೆ, ಅಂದರೆ ಮೇನ್ ಡೋರ್ ಹತ್ರ ಬರ್ತಾರೆ, ಅಂದರೆ ತುಂಬ ಫುಲ್ಲು ಲೋ ಆಗಿ ಬರ್ತಾರೆ. ಯಾರು ಅವ್ರನ್ನ ಕೇ ಕ್ಯಾರೆ ಅಂತನೂ ಅನ್ನಲ್ಲ, ಅಲ್ಲಿರುವಂಥ ಉಳಿದ ಕಂಟೆಸ್ಟೆಂಟ್ಗಳು ಯಾರೂ ಕೂಡ ತಲೆಗೆ ತಗೊಳಲ್ಲ, ಏ ಈ ಅಮ್ಮಂದು ಇದ್ದಿದ್ದೆ ಅಂತಾರೆ, ಸುಮ್ಮನೆ ಆಗ್ತಾರೆ. ಬಟ್ ಅಶ್ವಿನಿ ಗೌಡ ಇನ್ನೇನು ಪಾಸ್ ಆಗಬೇಕು, ಫ್ರಂಟ್ ಡೋರ್ ಪಾಸ್ ಆಗ್ತಾರೆ. ಫ್ರಂಟ್ ಡೋರ್ ಪಾಸ್ ಆಗ್ತಿದ್ರೆ ಈ ಕಡೆ ಸೈಡಲ್ಲಿ ಸೂರಜ್ಜು ಮತ್ತು ರಾಶಿಕಾ ಮಾತಾಡ್ತಾ ಇರ್ತಾರೆ. ಆವಾಗ ಅಶ್ವಿನಿ ಗೌಡ ಕೇಳ್ತಾರೆ, ಹಾಗಾದರೆ ನಿಮ್ಮ ಮನೇಲಿ ಏನಾದರೂ ನಿಮ್ಮಿಬ್ರಿಗೂ ಬೇಕಾಗಿಲ್ಲ, ನಿಮ್ಮ ಪಾಡಿಗೆ ನೀವಿರ್ತೀರ, ಅಂದರೆ ಸಪೋರ್ಟ್ ಮಾಡೋಕ್ಕೆ ಬರಲಿಲ್ಲ ಅನ್ನೋ ಒಂದು ಇದರಲ್ಲಿ ರಶಿ ರಾಶಿಕನ್ಗೂ ಸೂರಜ್ಗೂ ಹೇಳ್ತಾರೆ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಹೇಳೋದನ್ನ ಅವ್ರ ತಲೆಗೂ ತಗೊಳಲ್ಲ. ಆಮೇಲೆ ರಿಷಾ ಗೌಡನ ಹತ್ರ ಕುತ್ಕೊಂಡು ಮಾತಾಡ್ತಾರೆ ಅಶ್ವಿನಿ ಗೌಡ. ಅವ್ರು ರಿಷಾ ಗೌಡ ಹೇಳ್ತಾರೆ, ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ ನಿಮಗೆ ಸಪೋರ್ಟ್ ಮಾಡಬೇಕು ಅಂತೇಳಿ ಹೇಳ್ತಾರೆ. ಬಟ್ ಏನು ಅಶ್ವಿನಿ ಗೌಡ ಹೇಳ್ತಾರೆ ಅದು ಯಾವುದೂ ಕೂಡ ಸೂರಜ್ಗಾಗಲಿ ಮತ್ತು ರಾಶಿಕ್ಗಾಗಲಿ ಅದು ಕಿವಿಗೂ ಕೂಡ ಬೀಳಲ್ಲ. ಓಕೆ, ಇದಾದ ನಂತರ ಒಂದು ಕ್ಯೂಟ್ ಮೂಮೆಂಟ್, ಕ್ಯೂಟ್ ಮೂಮೆಂಟ್ ಅಂತ ಹೇಳಲ್ಲ, ಇದೊಂಥರ ಗೇಮಿಗೋಸ್ಕರವಾಗಿ ಫ್ಲರ್ಟ್ ಅಂತಾರಲ್ಲ, I think ಹಂಗೆ ಹಂಗೆ ತಿಳ್ಕೊಬೋದು. ಅಂದರೆ ಇದು ಗೇಮಿಗಾಗಿ ಫ್ಲರ್ಟ್ ಅಂತ. ಅಲ್ಲಿ ಸೂರಜ್ ಮತ್ತು ರಾಶಿಕಾ ಮಾತಾಡ್ತಾ ಇರ್ತಾರೆ. ಸೂರಜ್ ಏನು ಮಾಡ್ತಾರೆ, ಓಕೆ ಇಷ್ಟು ದಿನ ಏನು ಹೇಳ್ಬೇಕು ಅಂದ್ಕೊಂಡಿದ್ರಲ್ವ ರಾಶಿಕನ ಹತ್ರ, ಅದನ್ನು ಓಪನ್ ಆಗಿ ಹೇಳ್ತಾರೆ ರಾಶಿಕನ ಹತ್ರ. Rashika really I love you ಅಂತ ಹೇಳ್ತಾರೆ ಸೂರಜ್ ಅವರು. But Rashika no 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 ನನ್ ನನಗೆ ಹಂಗೇನಿಲ್ಲ, ನನಗೆ we are we are just friend ಅನ್ನೋ ರೀತಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡೋಕೆ ನೋಡ್ತಾರೆ. ಬಟ್ ನನಗೆ ಸೂರಜ್ ಮುಖ ನೋಡಿದಾಗ ಸ್ವಲ್ಪ ಬೇಜಾರಾಯಿತು, ಸೂರಜ್ ಅವರು ತುಂಬ ಅವಸರ ಪಟ್ರೇನೋ ಅನ್ನಿಸ್ತು. ಯಾಕೆಂದರೆ ಸಮ್ಟೈಮ್ಸ್ ಹಂಗೇನೆ, ಯಾವಾಗಲೂ ಅಷ್ಟೇ ಈ ಲವ್ ಅನ್ನೋ ವಿಷಯದಲ್ಲಿ ಅರ್ಜೆಂಟಿಗೆ ಹೋಗ್ಬಾರ್ದು, ತುಂಬಾ ಅವಸರ ಪಟ್ಟು ಯಾರಿಗೂ ಹೇಳ್ಬಾರ್ದು. ಯಾಕೆಂತಂದರೆ ಅದು ಡಿಸಪಾಯಿಂಟ್ ಆದರೆ ಅದನ್ನು ತಡ್ಕೊಳೋ ಶಕ್ತಿ ಇರಲ್ಲ. ಹಾಗಾಗಿ ನನಗೆ ಸೂರಜ್ ಸ್ವಲ್ಪ ಅರ್ಜೆಂಟ್ ಪಟ್ರೇನೋ ಅನ್ನಿಸ್ತು. ಬಟ್ ಸೂರಜ್ಗೆ ರಾಶಿಕಾ ಮೇಲೆ ಖಂಡಿತವಾಗೂ ಇಂಟ್ರೆಸ್ಟ್ ಇದೆಯಾ, ಇದು ರಿಯಲ್ ಲವ್ವಾ ಇಲ್ಲ ಗೇಮಿಗೋಸ್ಕರ ಡ್ರಾಮಾನ, ಇದು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಬಟ್ ನನಗನ್ಸೋ ಪ್ರಕಾರವಾಗಿ ಸೂರಜ್ಜು ರಾಶಿಕನ ಮೇಲೆ ಲವ್ ಇರ್ಬೋದು, ಕ್ರಶ್ಶು, ಕಂಫರ್ಟ್ ಝೋನು, ವಾಟೆವರ್ ಆಯಿತಾ ಇರ್ಬೋದು. ಬಟ್ ರಾಶಿಕನ ವಿಷಯಕ್ಕೆ ಬಂದರೆ ನನಗೆ ಆನೆಸ್ಟ್ ಅಂತ ಅನಿಸಲ್ಲ ರಾಶಿಕಾ. ಯಾಕೆ ಆನೆಸ್ಟ್ ಅಂತ ಅನಿಸಲ್ಲ ಅಂದರೆ ಶೀಸ್ ಪ್ಲೇಯಿಂಗ್, ಅದು ಓಪನ್ ಆಗಿ ಕಾಣಿಸುತ್ತೆ. ಯಾಕೆ ಅಂತಂದರೆ ಈಗ ಟ್ರೂ ಆಗಿ ಲವ್ ಮಾಡೋರು ಹೇಗಿರ್ತಾರೆ, ಜಸ್ಟ್ ಎ ಪ್ಲೇಯಿಂಗ್ ಮಾಡೋರು ಹೇಗಿರ್ತಾರೆ ಅನ್ನೋದು ನನಗೆ ನನಗೆ ಅದು ಅರ್ಥ ಆಗುತ್ತೆ ಆಯಿತಾ. I I sense it. But ನನಗೊಂದು ಏನು ಅಂತಂದರೆ ಸೂರಜ್ಜು ಈ ರಾಶಿಕಂದು ಗೋಲನ್ನು ಪಕ್ಕಕ್ಕಿಟ್ಟು, ರಾಶಿಕನ ಪಕ್ಕಕ್ಕಿಟ್ಟು ಗೇಮ್ ಆಡಿದ್ದೇ ಆದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಟಾಪೆಸ್ಟ್ ಕಂಟೆಸ್ಟೆಂಟ್ ಆಗಿ ಉಳಿತಾರೆ ಸೂರಜ್ ಅವರು. ಫಸ್ಟು ಅವ್ರ ಗಮನ ಎಲ್ಲ ಹೆಂಗೆ, ಆ ಫೋಕಸ್ ಅಂದರೆ ಸೂರಜ್ ಫೋಕಸ್ ಎಲ್ಲ ರಾಶಿಕಾ ಮೇಲಿದೆ. ಫಸ್ಟ್ ಅವ್ರು ಅದನ್ನು ಬಿಡಬೇಕು ಆಯಿತಾ. ಈಗ ಬಿಗ್ ಬಾಸ್ ಮನೆಗೆ ಬಂದಿರೋದು ಓಕೆ, ನಮ್ಮ ಕೆರಿಯರಿಗೆ ಏನೋ ಒಂದು ಒಳ್ಳೇದಾಗುತ್ತೆ, ನಮ್ಮ ಮುಂದಿನ ಕೆರಿಯರಲ್ಲಿ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಗ್ತವೆ ಅಂತ ತಾನೇ ಬಂದಿರೋದು. ಈ ಲವ್ವು ಗಿವು ಆಯಿತಾ ಎಲ್ಲ ಹೋಗಿ ಹೊರಗಡೆ ಮಾಡ್ಕೋಬೋದು. ಬಿಗ್ ಬಾಸ್ ಮನೆ ಅಂತ ಬಂದಾಗ ಪ್ರೂವ್ ಮಾಡ್ಕೋಬೇಕು ಆಯಿತಾ, ಅವರು ನಾವು ಪ್ರೂವ್ ಮಾಡ್ಕೋಬೇಕು. ಬಟ್ ಎಲ್ಲೋ ಸೂರಜ್ ಅವರು ರಾಶಿಕಾ ನಶೆಯಲ್ಲಿ ಹಂಗೆ ಗಾಳಿ ತೇಲೋಗ್ತಾ ಇದ್ದಾರಾ ಅಂತ ಅನ್ನಿಸ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದು. ಓಕೆ, ಇದೆಲ್ಲ ಆದ ಮೇಲೆ ನಮ್ಮ ಬಿ ಬಿ ಕಾಲೇಜಲ್ಲಿ ಒಂದು ಫೆಸ್ಟಿವಲ್ ಡೇ ನಡೆಯುತ್ತೆ, ಅದಕ್ಕೆ ಪ್ರಾಕ್ಟೀಸು. ಅದು ನಂಗೆ ಇನ್ನೊಂದೇನು ಗೊತ್ತಾ, ಆ ಜೋಡಿಗಳು ಮಾಡಿರೋದೇ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಯಾರ್ಯಾರಪ್ಪ ಜೋಡಿ ಅಂತ ನೋಡೋದಾದರೆ ಕಾವ್ಯ ಮತ್ತು ಸೂರಜ್ಜು, ಆಮೇಲೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ, ನಮ್ಮ ಯಾರು ಜಾನ್ವಿ ಮತ್ತು ಮಲ್ಲಮ್ಮ ಮತ್ತು ರಕ್ಷಿತಾ, ಅವ್ರು ಮೂರು ಜನದ್ದು ಒಂದು ಆಯಿತಾ ಕಾಂಬೋ ಡ್ಯಾನ್ಸು. ಅದಾದ ನಂತರ ಚಂದ್ರಪ್ರಭಾ, ಅಭಿಷೇಕು, ಧನುಷ್ ಗೌಡ ಅವ್ರ ಮೂರ್ದು ಒಂದು ಕಾಂಬೋ ಡ್ಯಾನ್ಸು. ಆಮೇಲೆ ರಾಶಿಕಾ ಅವ್ರದ್ದು ಇತ್ತೇನೋ ಆಯಿತಾ. ಈ ಅಂದರೆ ಈ ಜೋಡಿ ಡ್ಯಾನ್ಸು ಇವ್ರದ್ದೇ ಚೆನ್ನಾಗಿದ್ದಿದ್ದು. ತುಂಬ ನನಗೆ ಇಷ್ಟ ಆಗಿದ್ದು ಅಂತಂದರೆ ಗಿಲ್ಲಿ ನಟ, ಅಶ್ವಿನಿ ಗೌಡ ಡ್ಯಾನ್ಸು, ಅದೇ ರೀತಿ ಈಗ ಜಾನ್ವಿ, ಮಲ್ಲಮ್ಮ, ರಕ್ಷಿತಾ ಇವ್ರ ಡ್ಯಾನ್ಸು, ಮತ್ತು ನಮ್ಮ ಕಾವ್ಯ ಮತ್ತು ಸೂರಜ್ ಅವ್ರದ್ದು. ನಮ್ಮ ಗಿಲ್ಲಿ ಫುಲ್ಲು ಫ್ರಸ್ಟ್ರೇಷನ್ನಲ್ಲಿ, ಫುಲ್ ಪೊಸೆಸಿವಲ್ಲಿ, ಅಯ್ಯೋ ಅವರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಅದೇನು ಗೊತ್ತಾ, ಕಾವ್ಯನೂ ಸೂರಜ್ ಅವರು ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು ನೋಡಿ ಗಿಲ್ಲಿನಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಗಿಲ್ಲಿ ನಟನ್ಗೆ. ಅಯ್ಯಯ್ಯೋ ಏನೋ ನಮ್ಮ ಹುಡುಗಿ ಬೇರೆ ಕಡೆ ಟ್ರ್ಯಾಕ್ ಹಿಡಿಯಂಗೆ ಕಾಣ್ತಾ ಇದೆ ಅಂತೇಳಿ ಫುಲ್ ಪೊಸೆಸಿವಲ್ಲಿ ನೋಡ್ತಾ ಇದ್ರು. ಆಮೇಲೆ ನಮ್ಮ ಭಾಗ್ಯಕ್ಕ, ಅಂದರೆ ಪ್ರತಿದಿನ ಆಯಿತಾ ಸೀರಿಯಲಲ್ಲಿ ಬರುವಂತಹ ನಮ್ಮ ಭಾಗ್ಯಲಕ್ಷ್ಮಿಯ ಹೀರೋಯಿನ್ ಆದಂತಹ ನಮ್ಮ ಭಾಗ್ಯ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದರು, ಅವರೇ ಜಡ್ಜ್ ಆಗಿದ್ದಿದ್ದು. ಅವ್ರ ಜೊತೆ ಇನ್ನೊಂದು ಸೀರಿಯಲ್ ಹೀರೋಯಿನ್ ಕೂಡ ಬಂದಿದ್ದರು, ಅವರೇ ಜಡ್ಜ್ ಮಾಡಿದ್ದು. ತುಂಬ ಚೆನ್ನಾಗಿ ಹೋಯ್ತದು. ಅದೊಂಥರ ಈ ಫೇರ್ವೆಲ್ ಡೇ ಅಂತಾರಲ್ವ, ಕಾಲೇಜ್ ಫೇರ್ವೆಲ್ ಡೇ ಸೂಪರಾಗಿತ್ತು. ನಾನಂತೂ ಎಂಜಾಯ್ ಮಾಡಿದೆ. ನನಗೆ ಒಟ್ಟಾರೆ ಏನು ಗೊತ್ತಾ, ಇವತ್ತಿನ ಎಪಿಸೋಡ್ ಏನು ಅನ್ನಿಸ್ತು ಅಂತಂದರೆ, ಸೂಪರ್ ಗುರು, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಹಿಂಗಿರ್ಬೇಕು ಎಪಿಸೋಡ್ ಅಂತಂದರೆ. ಹ್ಯಾಪಿಯಾಗಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡೋಂಗಿರ್ಬೇಕು, ಮತ್ತು ಎಂಟರ್ಟೈನ್ಮೆಂಟ್ ಇರಬೇಕು. ಆ ಎಂಟರ್ಟೈನ್ಮೆಂಟ್ ಅನ್ನೋದೇನೆ ಆಯಿತಾ, ಎಲ್ಲರೂ ನೋಡೋದೇ ಅದಕ್ಕೋಸ್ಕರ ತಾನೇ. ನಾವೀಗ ಒಂದು ಶೋ ನೋಡ್ತೀವಿ ಅಂದರೆ ನಮ್ಮ ಎಂಟರ್ಟೈನ್ಮೆಂಟಿಗೋಸ್ಕರವಾಗಿ ನೋಡ್ತೀವಿ. ಅಲ್ಲಿ ಏನೂ ಇಲ್ಲ, ಎಲ್ಲರೂ ಕೂತ್ಕೊಂಡು ಮಿಚ್ಚರ್ ತಿಂತಿದ್ದಾರೆ ಅಂದಾಗ ಅಯ್ಯೋ ಏನಪ್ಪ ಇದು ಅನ್ಸ್ಬಿಡುತ್ತೆ. ಬಟ್ಟು ಟೋಟಲಾಗಿ ಹೇಳಬೇಕು ಅಂದರೆ ಎಪಿಸೋಡು ಸೂಪರು, ಚಿಂದಿ ಚಿತ್ರಾನ್ನ. ಅದಲ್ಲದೆ ಲಿವಿಂಗ್ ಏರಿಯಾದಲ್ಲಿ ಒಂದು ವಿಷಯ ನಡೀತು ಗೊತ್ತಾ, ಅಂದರೆ ಈ ಓಟಾಕ ವಿಷಯ ಇದೆಯಲ್ಲ, ಅದು ಆಗೋದಕ್ಕಿಂತ ಮುಂಚೆ ಒಂದು ವಿಷಯ ಅಂದರೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳ್ಕೊಳ್ತಾ ಇರ್ತಾರೆ, ನಾ I am the best, ನಾನು ಹಾಗೆ ಹೀಗೆ ಅಂತ. ನಮ್ಮ ಗಿಲ್ಲಿ ನಟ ಮಧ್ಯ ರಘು ಸರ್ ಹತ್ರ ಬಂದುಬಿಟ್ಟು, ಅಂದರೆ ಕ್ಯಾಪ್ಟನ್ ರಘು ಸರ್, ನಾನು ಸೆಲ್ಫ್ ನಾಮಿನೇಷನ್ ಮಾಡ್ಬಿಡ್ತೀನಿ ಮಾಡ್ಕೊಂಡ್ಬಿಡ್ತೀನಿ ಸರ್, ನನಗೆ ಕೇಳೋಕ್ಕಾಗ್ತಿಲ್ಲ ಸರ್, ನನ್ನ ಕಾಲೇಜಿಂದ ಡಿಪರ್ ಮಾಡಿಬಿಡಿ ಸರ್ ಅಂದರೆ ಅಶ್ವಿನಿಗೆ ಆಯಿತಾ, ಅಶ್ವಿನಿ ಗೌಡಗ ಏನೇ ಮಾತನಾಡಿದ್ರು ಕೌಂಟರ್ ಅಂತ ಬಂದಾಗ ಗಿಲ್ಲಿ ನಟನಿಗಿಂತ ಆಯಿತಾ ಚೆನ್ನಾಗಿ ಕೌಂಟ್ರ್ ಕೊಡೋಕ್ಕೆ ಯಾರಿಗೂ ಬರಲ್ಲ ಅಂತೀನಿ. ಅಶ್ವಿನಿ ಗೌಡಗೆ ಕೌಂಟ್ರು ಕೊಡೋದಲ್ಲಿ ಆಯಿತಾ ನಮ್ಮ ಗಿಲ್ಲಿ ನಟ ಸೂಪರ್ ಅಂತ ಹೇಳ್ತೀನಿ. ಗಿಲ್ಲಿ ನಂಗೆ ನನಗೆ ಇಷ್ಟ ಆಯಿತು, ಗಿಲ್ಲಿ ನಟ ತಗೊಂಡು ಸ್ಟ್ಯಾಂಡ್ ಮೇಲೆ ಸೂಪರಾಗಿ ಆಯಿತಾ ಅದನ್ನೇ ಕ್ಯಾರಿ ಮಾಡಿದ್ರು. ಕಾವ್ಯ ಮತ್ತು ರಕ್ಷಿತಾ ಅಶ್ವಿನಿ ಗೌಡಗೆ ನಿಜವಾಗ್ಲೂ ನೀರಿಳಿಸಿದ್ರು ಅಂತಲೇ ಹೇಳ್ಬೋದು. ಮಾತೇ ಇಲ್ಲ, she silent ಆಯಿತಾ. ಅಶ್ವಿನಿ ಗೌಡ ಫುಲ್ ಸೈಲೆಂಟ್ ಆಗಿ ಹೋಗ್ಬಿಟ್ರು, ಮಾತೇ ಬರ್ತಿಲ್ಲ.
ಆಯಿತಾ? ನನಗೆ ಅದೆಲ್ಲ ತುಂಬ ಖುಷಿ ಆಯಿತು. ಒಟ್ಟಾರೆಯಾಗಿ ಗುರುವಾರದ ಎಪಿಸೋಡು ತುಂಬಾ ಎಂಜಾಯ್ ಮಾಡಿದೆ ನಾನು. ಅದಲ್ಲದೆ ಲಾಸ್ಟಲ್ಲಿ ಒಂದು ಲಾಸ್ಟ್ ಸೀನು, ಒಂದು ಫೈವ್ ಮಿನಿಟ್ಸ್ ಸೀನ್ ಅದು ಎಪಿಸೋಡಲ್ಲಿ, ನಮ್ಮ ಅಭಿಷೇಕ್ ಅಭಿಷೇಕು ಮತ್ತು ಸ್ಪಂದನ ಸೋಮಣ್ಣ. ನಾನು ಇಷ್ಟು ದಿನ ಅಭಿಷೇಕ್ ಮತ್ತು ಸ್ಪಂದನ ಸೋಮಣ್ಣ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ನಾನು ಅಷ್ಟಾಗಿ ಎಲ್ಲೂ ಮಾತನಾಡಿಲ್ಲ, ಯಾವ ವಿಡಿಯೋದಲ್ಲೂ ಮಾತನಾಡಿಲ್ಲ. ಬಟ್ ಸ್ಪಂದನ ಸೋಮಣ್ಣ ಒಂದು ಕೇಳ್ತಾರೆ ಅಭಿಷೇಕನ, ಹಾಗಾದರೆ ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕೆ ಯಾರಿಲ್ಲ ಅಂತ ಹೇಳ್ಬಿಟ್ಟು ನೀವು ನನ್ನ ಹತ್ರ ಫ್ರೆಂಡ್ಶಿಪ್ ಮಾಡ್ತಾ ಇದ್ದೀರಾ, ಹಾಗಾದರೆ ನಾನು ನಿಮಗೆ ಚಾಯ್ಸ್ ಅಲ್ಲ ಆಪ್ಷನ್ ಅನ್ನೋ ಒಂದು ಇದನ್ನು ಮಾತಾಡ್ತಾರೆ. ಅದು ಅಫ್ಕೋರ್ಸ್ ಅದು ಕರೆಕ್ಟ್ ತಾನೆ. ಹ್ಞೂ ಅಭಿಷೇಕು ಆಯಿತಾ, ಏನು ಸ್ಪಂದನ ಸೋಮಣ್ಣನ ಹತ್ರ ಇದ್ದಾರೆ, ಜಸ್ಟೇ ಆಯಿತಾ ಆಪ್ಷನ್, ಯಾರೂ ಇಲ್ಲ, ಹಾಗಾಗಿ ನಾನು ನಿನ್ನ ಜೊತೆ ಇದ್ದೀನಿ ಅನ್ನೋದಿದೆಯಲ್ವಾ, ಅದು ನಿಜವಾಗ್ಲೂ ನನಗೆ ಯಾಕೋ ಅದು ಸರಿ ಕಾಣಲಿಲ್ಲ. ಬಟ್ ಸ್ಪಂದನ ಸೋಮಣ್ಣ ಅದನ್ನು ಪರ್ಫೆಕ್ಟಾಗಿ ಅದನ್ನು ಕೇಳ್ತಾರೆ ಆಯಿತಾ, you I am not your choice, I am only option ಅನ್ನೋದನ್ನು. ಅದ್ಯಾಕೋ ನನಗೆ ಅಭಿಷೇಕ್ ಅವರಿಗೆ ನಿಜವಾಗ್ಲೂ ಸ್ಪಂದನ ಸೋಮಣ್ಣನ ಜೊತೆ ಒಂದು ರ್ಯಾಪನ್ನು ಬಿಲ್ಡ್ ಮಾಡ್ಕೋಬೋದಿತ್ತು, ಇಲ್ಲ ಒಂದು ಒಳ್ಳೆ ಬಾಂಡನ್ನು ಕ್ರಿಯೇಟ್ ಮಾಡ್ಕೋಬೋದಿತ್ತು. ಯಾಕೋ ಬೇಡವೇನೋ ಅಭಿಷೇಕ್ ಅವರಿಗೆ ಅಂತ ಅನ್ನಿಸ್ತು. ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಇದು ಇನ್ನೇನೇನಾಗುತ್ತೆ ಅನ್ನೋದು ನೋಡೋಣ, ವೆಯ್ಟ್ ಮಾಡಿ. ಗುರುವಾರದ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.